ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಆ್ಯಕ್ಚುಲಿ ಏನು ಗೊತ್ತಾ, ಚಳಿ ಮಾರ್ರೆ, ಒಂದೊಂದ್ಸತಿ ಚಳಿ, ಒಂದೊಂದ್ಸತಿ ಸೆಕೆ, ಏನು ಅಂತಲೇ ಅರ್ಥ ಆಗಲ್ಲ. ಎಲ್ಲ ಕೆಲಸ ಮುಗಿಸಿ ಈಗ ಸ್ವಲ್ಪ ಫ್ರೀ ಆಯ್ತು. ಈ ಬಾಲ್ಕನಿ ಎಲ್ಲ ನೋಡೋಂಗಿಲ್ಲ ಮಾರ್ರೆ, ನಿನ್ನೆ ಕ್ಲೀನ್ ಮಾಡಿದೆ ಅನಿಸುತ್ತೆ, ನಿನ್ನೆ ಮಾಡಿಲ್ಲ, ಮೊನ್ನೆ ಮಾಡಿದ್ದೆ. ಈಗ ಒಂದು ಸತಿ ಎಲ್ಲ ಕ್ಲೀನ್ ಮಾಡಿ ಇಡೀ ಮನೆ ಕ್ಲೀನ್ ಮಾಡಿ ನೋಡಿ ಇವತ್ತು. ವಿಂಡೋ ಒಂದೆರಡು ವಿಂಡೋ ಎರಡು ಸೈಡ್ ಒರೆಸಿಲ್ಲ, ಕಿಚನು ಅಲ್ಲಿ ಇಲ್ಲಿ ಎಲ್ಲ ಒರೆಸಿ ಸದ್ಯಕ್ಕೆಲ್ಲ ಕೆಲಸ ಮುಗಿಸಿ ಈಗ ಒಂಚೂರು ಮೊಬೈಲ್ ಹಿಡ್ಕೊಂಡೆ ನೋಡಿ. ಬೆಳಗ್ಗೆಯಿಂದ ಮೊಬೈಲೇ ಹಿಡ್ಕೊಂಡಿಲ್ಲ, ಯಾಕಂದರೆ ನನ್ನ ಮಗ ಮೊಬೈಲ್ ಕೇಳೋಕೆ ಶುರು ಮಾಡ್ಯಾನೆ ನಿನ್ನೆಯಿಂದ. ಅವನ ಅಜ್ಜಿ ನಿನ್ನೆಯಿಂದ ಮೊಬೈಲೇ ಮುಟ್ತಾ ಇಲ್ಲ ನಾನು ಅವನ ಹೆದರಿಕೆಗೆ. ನಾನು ಮುಟ್ಟಿದ್ರೆ ಎಲ್ಲ ಅವ್ನು ಕೇಳ್ತಾನೆ ಅಂತ. ಆದರೂ ಅಲ್ಲಿ ಇಲ್ಲಿ ತೋರಿಸ್ತಾ ಇದ್ದ, ಇದಕ್ಕೆ ಎಲ್ಲ ಕಡೆ ಕದ್ದಿಟ್ಟೆ ಇವತ್ತು ಸಿಗ್ದಿದ್ದಂಗೆ. ಎಂಥ ಕಾಲ ಬಂತು ಶಿವ ಅನ್ಸ್ಬಿಡ್ತು. ಮೊಬೈಲ್ ಕದ್ದಿಡೋ ಪರಿಸ್ಥಿತಿ. ಆದರೂ ಹೆಡ್ಸೆಟ್ ಇಟ್ಕೊಂಡು ಅದನ್ನು ಹಿಂಗೆ ತೂತಕ್ಕೆ ಹಾಕಕ್ಕೆ ಕೇಳ್ತಾ ಇದ್ದ. ನಾನಿಲ್ಲ, ಅವ್ರು ತಗೊಂಡೋದ್ರು ಪಪ್ಪ ತಗೊಂಡೋದ್ರು ಏನೇನೋ ಸುಳ್ಳು ಹೇಳಿ ಮುಚ್ಚಿಟ್ಟು ಅವನ ಜೊತೆ ಆಟಾಡೋಕೆ ಶುರು ಮಾಡಿದೆ. ಏನೇನೋ ಮಾಡ್ತಾಯಿದ್ದೆ ಹುಚ್ಚರ ಥರ. ಅಯ್ಯಪ್ಪ ದೇವ್ರೆ, ಮೊಬೈಲ್ ಅಭ್ಯಾಸ ಮಾಡಿದ್ರೆ ಮುಗೀತು ಕತೆ. ನಾನೇನು ಮೊಬೈಲ್ ಕೊಡಬಾರ್ದು ಅಂತ ಡಿಸೈಡ್ ಮಾಡಿ ಮೊನ್ನೆ ಒಂದೆರಡು ಸರಿ ಕೊಟ್ಟು ರೀಲ್ಸ್ ಸ್ಕ್ರೋಲ್ ಮಾಡೋದು ಹೆಂಗೆ, ಹ್ಞೂ ಅದಕ್ಕೆ ಕದ್ದಿಡೋಕೆ ಶುರು ಮಾಡೀನಿ ಈಗ ಮೊಬೈಲ್. ಅವ್ನು ಅವ್ನು ಎದ್ದ ತಕ್ಷಣ ಮೊಬೈಲ್ ಮುಚ್ಚಿಟ್ಟು ಆಟ ಆಡೋಕೆ ಶುರು ಮಾಡ್ತೀನಿ. ನಾನು ಆಟ ಆಡ್ತಿದ್ದಂಗೆ ಅವನು ಆಟ ಆಡ್ತಾನೆ ಬಂದು ನನ್ನ ಜೊತೆ. ಅಲ್ಲೊಂದು ಕುದುರೆ ಬರ್ತಾ ಇದೆ ಪಾಪ ಬಿಸಿಲಲ್ಲಿ, ಅಯ್ಯೋ ಅನಿಸ್ತದ ಅವನ್ನೆಲ್ಲ ನೋಡಿ. ಮತ್ತು ಫ್ರೆಂಡ್ಸ್ ಸಮಾಚಾರ ನಮ್ದೆಂತ ಇಲ್ಲ ಕಣ್ರಿ, ಬೋರು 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 ಬೋರು. ಇದೇ ಕೆಲಸ ಮಾಡು ಮನೇಲಿರು ಅಂದರೆ ಸಿಕ್ಕಾಪಟ್ಟೆ ಬೋರಾಗುತ್ತೆ ತಾನೇ. ಇಲ್ಲಿ ನೋಡಿ ಶಾಲೆ ಯೂನಿಫಾರ್ಮ್ ನೋಡ್ದಂಗೆ ಆಗುತ್ತೆ, ಶಾಲೆ ನೆನಪಾಗ್ತಿದೆ. ಇನ್ನೊಂದು ಗುಂಡಿ ಇದೆ, ಸೇಮ್ ಸ್ಕೂಲಿಗೆ ಹೋಗೋದು ಎರಡು ಜಡೆ ಹಾಕ್ಕೊಂಡು. ಪಾಪ ಕುದುರೆ ನೋಡಿ ತೋರಿಸ್ಲಾ ಗೊತ್ತಿಲ್ಲ ನೋಡು, ಅಲ್ಲಿ ಬರ್ತಾ ಇದೆ, ಕಪ್ಪು ಕಲರ್ದು ಹೋಗ್ತಾ ಇದೆ. ಪುಣ್ಯಕ್ಕೆ ಯಾರು ಕೂತ್ಕೊಂಡಿಲ್ಲ ಅದ್ರ ಮೇಲೆ, ನಿಲ್ಸ್ಕೊಂಡು ಕರ್ಕೋತದಾನೆ, ನಡ್ಸ್ಕೊಂಡು ಕರ್ಕೋಗ್ತದಾನೆ. ಕೂತ್ಕೊಂಡಿದ್ರೆ ಪಾಪ ಅದು ಹೆಂಗೆ ತಡ್ಕೋಬೇಕಿತ್ತು ವೆಯ್ಟ್ ನೋಡಿ. ಇದು ಎಂಥದ್ದೋ ಕಾಣ್ತವ್ರಿ, ಅದಕ್ಕೆ ಅಲ್ಲೇ ನಿಲ್ಸೋದು. ನೋಡಿದ್ರ ಕುದುರೆ, ಪಾಪ ಅನ್ಸುತ್ತೆ ಅವನ್ನೆಲ್ಲ ನೋಡಿದ್ರೆ. ಫ್ರೆಂಡ್ಸ್ ಸ್ವಲ್ಪ ಬಿಗ್ ಬಾಸ್ ನೋಡ್ಕೊ ಬರ್ತೀನಿ. ಟಿಕೆಟು ಫಿನಾಲೆ ಇವತ್ತಿಂದ ಶುರು ಅಲ್ಲ, ನಿನ್ನೆಯಿಂದ ಶುರುವಾಗಿದೆ. ಯಾರು ಟಿಕೆಟ್ ತೊಗೊಳ್ತಾರೆ ಫಿನಾಲೆಗೆ ನೋಡೋಣ ಈ ವಾರ. ಓಕೆನಾ? ಬಾಯ್ ಬಾಯ್, ಮತ್ತೆ ಸಿಗ್ತೀನಿ. ಏನು ಗೋಳ್ ಕೊಡ್ತಾನೆ ನೋಡ್ರಿ ಅಲ್ಲಿ, ಬೆಂಡು ತಗೊಂಡೋಗಿ ಬಾಗಿಲಿಗೆ ಹಾಕೊಂಡು ತೆಗಿ ಅಂತಾನೆ ಹಾಕಂತಾನೆ, ಹಾಕಂತಾನೆ ತೆಗಿ ಅಂತಾನೆ, ಇದೇ ಗೋಳ್ ಕೊಡ್ತಾನೆ. ಇದು ಮಾತುರೆ ಮಗನೇ. ಊ ಆ ಕಚ್ಚ ಕಚ್ಚ ಆಯ್ತು. ಊ ಕಚ್ಚುತ್ತೆ ಬಾ.
ಯಾರ ಮಗನೇ ಅದು? ಮಮ್ಮನ. ಹಾಯ್ ಹಾಯ್ ಫ್ರೆಂಡ್ಸ್, ನನ್ನ ಮಗ ನೋಡಿ ತುಂಬ ಚೆಲ್ಲಾಗಿದ್ದಾನೆ, ಹೇಳಿದ ಮಾತು ಕೇಳ್ತಾ ಇಲ್ಲ. ನೆನಪಾತು ಒಳಗಡೆ ಹೋದ. ನೀರು ಈಗ ಒಂಚೂರು ಉದ್ದ ಆಗ್ಯಾನೆಲ್ಲ ಕೈಗೆ ಸಿಗ್ತಾವ ಮಾರ್ರೆ. ಹಿಂಗಿದ್ರಲ್ಲಿ ಸೆಲ್ಫಲ್ಲಿ ಅಡುಗೆ ಮನೇಲಿ ಏನೂ ಇಡಂಗಿಲ್ಲ. ಯಪ್ಪ ದೇವ್ರೇ, ಎಂತ ಮಾಡ್ತಿದೀಯಾ? ನೀರು ನೋಡಿ ಕುಡಿದು ಬಗ್ಸ್ತೀನಿ. ನಾನು ನನ್ನ ಮಗ ಕೆಳಗಡೆ ಟೈಲರ್ ಶಾಪ್ ಇದೆ, ಅವ್ರಿಗೆ ದುಡ್ಡು ಕೊಡೋದೈತೆ ಒಂದು ನಲ್ವತ್ತು ರೂಪಾಯಿ. ಮೊನ್ನೆ ಅವತ್ತು ನೂರು ರೂಪಾಯಿ ಕೊಡೋದಿತ್ತು, ನಾನು ಒಂದು ಅರವತ್ತು ರೂಪಾಯಿ ಆಗ್ಬೋದು ಅನ್ನೋ ಅಂದಾಜು ಮೇಲೆ ಅರವತ್ತು ರೂಪಾಯಿ ತಗೊಂಡು ಹೋಗಿದ್ದೆ. ಅದು ನೋಡಿದ್ರೆ ನೂರು ರೂಪಾಯಿ ಆಗ್ಬೇಕಾ? ಯಬ್ಬಾ ದೇವ್ರ, ತಲೆ ಕೆಟ್ಟೋತ್ ಮಾರ್ರೆ. ಒಂದೊಂದು ಸೈಡು ಸೈಡು ಹೊಲಿಗೆ ಹಾಕಿದ ಅಷ್ಟೇ, ಅಷ್ಟಷ್ಟಕ್ಕಷ್ಟು ದುಡ್ಡು ಇಸ್ಕೊಂಡೆ. ಸದ್ಯ ಇನ್ನೆಲ್ಲೋ ಬಟ್ಟೆ ಹೊಲ್ಸಲ್ಲ ಅಂತ ಅವ್ರಿಗೀಗ ಚೇ ಮೊನ್ನೆ ಕೊಟ್ಟಿಲ್ಲ, ದುಡ್ಡು ತಗೊಂಡೋಗಿ ಕೊಟ್ಟು ಚೇಂಜ್ ಇರಲಿಲ್ಲ ಅಂದರು. ಹಾಗಾಗಿ ಈಗ ತಗೊಂಡೋಗಿ ಕೊಟ್ಟು ಬರ್ತಾಯಿದ್ದೀನಿ. ಹೋಗಲ್ಲ ಮಗನೇ, ಕೈ ತೆಗಿ ಬಾಯಿಂದ. ಹಾಂ ತೆಗಿ. ಓಕೆ, ಹೋಗಿ ಬರ್ತೀವಿ, ಬಾಯ್ ಬಾಯ್ ಮಾಡು. ಇಲ್ಲಿ ಇಲ್ಲಿ ಮಾಡು. ಹೋಗಿ ಬರ್ತೀವಿ, ಬಾಯ್, ಮತ್ತೆ ಸಿಗ್ತೀವಿ. ಹೋಗಿ ವಾಪಸ್ ಬಂದ್ವಿ, ಬಾಗಿಲು ಬಡಿದ್ವಿ, ಯಾರೂ ತೆಗಿಲಿಲ್ಲ, ಸುಸ್ತಾಯ್ತು. ಆ್ಯಕ್ಚುಲಿ ಒಂದೇ ಫ್ಲೋರ್ ಕೆಳಗಡೆ ಇರೋದು, ಮೂರನೇ ಫ್ಲೋರಲ್ಲೇ ಇರೋದು. ಸ ಮೆಟ್ಲಲ್ಲೇ ಹೋಗಿ ಬಂದಲ್ಲ, ಹಂಗಾಗಿ ಸುಸ್ತಾಯ್ತು. ಎಂತದ ಎಂತದ ಹೇಳ್ತಾನೆ ನೋಡಿ, ಗೊದ್ಲು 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 ಅಂತ ತುಂಬ ಮಾತಾಡ್ತಾನೆ. ಎಂತ ಮಾತಾಡ್ತಾನೆ ಅಂತ ಅರ್ಥ ಆಗಲ್ಲ ಅಷ್ಟೇ, ಒಂಥರ ಕೇಳಕ್ಕೆ ಚೆನ್ನಾಗಿರುತ್ತದ್ರೆ. ಎಂತ ಮಗನೇ ನೋಡಿ, ಎಂತ ಮಗನೇ ಇದಲ್ಲ, ಇನ್ನೊಂದು ಸತ ಇನ್ನು ಬೇರೆ ಮಾತಾಡ್ತೀಯಲ್ಲ, ಇದು ಅದಲ್ಲ ಬೇರೆ, ಗೊದ್ಲು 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 ಅಂತೀಯಲ್ಲ. ಹಾಂ, ನನಗೆ ಗೊತ್ತು ನೋಡಿ. ನಾನು ಹೋಯ್ತು, ನನ್ನ ಕ್ರೀಮ್ ಕತೆ ಮುಗೀತು. ಏನು ಉಳ್ಸಲ್ಲ ಅಂದರೆ ಕೆಳಗಡೆ ನೋಡಿ ಮನೆ ಮಂತ್ರಾಲಯ ಇದೇ ಥರ. ಬಾಪ್ರೇ, ದಿನ ಪೂರ್ತಿ ನನ್ನ ದಿನ ಇದು ಇಂಥದ್ರಲ್ಲೇ ಕಳೆದೋಗುತ್ತೆ. ಎತ್ತಿಡೋದ್ರಲ್ಲಿ, ತೆಗ್ದಿಡೋದ್ರಲ್ಲಿ, ಅದರಲ್ಲೂ ಏನೋ ಮಾಡ್ತಿದ್ದ ನೋಡಿ. ಇದೇ ಥರ ಬೀಳ್ತಾನೀಗ, ಹಿಂತಿರ್ಕುತ್ತಾನೆ. ನಿಮ್ಮ ಮನೇಲೂ ಈ ಥರದೊಂದು ಮಗು ಇದ್ದೇ ಇರುತ್ತೆ, ಈ ಥರ ಎಲ್ಲ ನಡೆಸ್ತಾ ಇರ್ತವೆ. ದಿನ ಕಳೆದೋಗಿದ್ದೇ ಗೊತ್ತಾಗಲ್ಲ ಅಲ್ವಾ? ಒಬ್ರಲ್ಲ ಒಬ್ರು ಮನೇಲಿ ಇದ್ದೇ ಇರ್ತಾರೆ. ಸೊ ಈ ಥರ ನೋಡಿ, ಈ ಕಡೆ ಜುಟ್ಟು ನನ್ನ ಮಗ.
ಬಾಯ್, ಮತ್ತೆ ಸಿಗ್ತೀನಿ. ನೋಡಿ, ದುಡ್ಡು ತಗೊಂಡೋಗಿ ವಾಪಸ್ ತಗೊಬಂದೆ. ನಮ್ಮ ಮನೆಯವ್ರು ಐವತ್ತು ರೂಪಾಯಿ ಕೊಟ್ಟೋಗಿದ್ರು. ನಂಗೆ ಉಳಿಯೋದು ಅದ್ರಲ್ಲಿ ಹತ್ತು ರೂಪಾಯಿ. ಉಳಿದ್ರು ಉಳೀತು, ಇಲ್ಲಾಂದರೆ ಯಾವತ್ತಾರು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಚೇಂಜ್ ಇದ್ರೆ ಕೊಡು, ಆಟೋಕ್ಕೆ ಇಲ್ಲ ಅಂತ ಮತ್ತೆ ಇದನ್ನು ಬಂದು ಕೇಳಿದ್ರು. ಕೇಳಿದ್ರೆ ಗೊತ್ತಿಲ್ಲ. ಗುಡ್ ಈವ್ನಿಂಗ್. ನಾನು ನನ್ನ ಮಗ ಈಗ ವಾಕ್ ಹೊರಟಿದ್ದೀವಿ ಹೊರಗಡೆ. ಅಲ್ಲಿ ಸ್ವಲ್ಪ ವಾಕ್ ಮಾಡಿಸ್ಕೊ ಬರ್ತೀವಿ. ಬೇಗ ಹೊರಟಿದ್ದೀನಿ, ಐದು ಐದು ಹತ್ತಕ್ಕೆ ಹೊರಟಿದ್ದೀನಿ. ಬೇಗ ಆರು ಗಂಟೆ ಒಳಗೆ ವಾಪಸ್ ಬರ್ತೀನಿ. ಇಲ್ಲಾಂದರೆ ಸೊಳ್ಳೆ ಅಂದರೆ ಅವನಜ್ಜಿ ಇವನು ಆಮೇಲೆ ಮನೆ ಮನೆಗೆ ಬರೋಕ್ಕೆ ಕೇಳಲ್ಲ. ಅದಕ್ಕೆ ಬೇಗ ಕರ್ಕೊಂಡು ಹೋಗಿ ಬೇಗ ಕರ್ಕೊಂಡು ಒನ್ ಅವರ್ ಆಟ ಆಡ್ಸ್ಕೊ ಬರ್ತೀನಿ. ಓಕೆ, ಬಾ, ಟಾಟ ಮಾಡು. ಹಾಂ, ನನ್ನ ಸ್ಲಿಪ್ಪರ್ ಹಾಕ್ಕೊಳ್ತಾ ಇದ್ದೆ, ನಾವು ಶೂ ತೊಳೆದಿಟ್ಟಿದ್ದೀನಿ ಅದಕ್ಕೆ. ಚಲೋ, ಬಾಯ್ ಬಾಯ್. ವಾಕ್ ಮಾಡ್ಕೊ ಬಂದಿದ್ದು ಸಾಕು, ಎಲ್ಲದೂ ಸಾಕು. ನೋಡಿ, ನನ್ನ ದಿನ ಸ್ನಾನ ಸಂಜೆ ಇನ್ನೊಂದು ರೌಂಡು. ಅವ ಆಟ ಆಡೋದು, ನನ್ನ ಬಟ್ಟೆ ಎಲ್ಲ ಮಣ್ಣು, ಅವನದಂತೂ ಮಣ್ಣಾಗುತ್ತಲ್ಲ, ಲಾಸ್ಟಿಗೆ ನಂದು ಮಣ್ಣು ಮಾಡಿರ್ತಾನೆ. ಈಗ ಬಂದನೆ ಸ್ನಾನ ಮಾಡಿಸಿ ಮಲಗ್ಬಿಟ್ಟ. ಸೊ ನಾನು ಅದಕ್ಕೆ ನಾನು ಎಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡು ಸ್ನಾನ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಈಗ ಅಡುಗೆ ಮಾಡ್ತಾಯಿದ್ದೀನಿ. ಸಾಂಬಾರಿಗೆ ಇಟ್ಟಿದ್ದೀನಿ, ಬೇಳೆ ಸಾಂಬಾರು, ಬೇಳೆ ಸಾರು, ರೈಸ್, ಪಲ್ಯ, ಮಿಕ್ಸ್ ಪಲ್ಯ. ಅಷ್ಟೊತ್ತಂಗೆ ಸ್ವಲ್ಪ ಮೊಬೈಲ್ ನೋಡ್ತೀನಿ, ಇಲ್ಲಾಂದರೆ ಮೊಬೈಲ್ ನೋಡೋಕೆ ಕೊಡಲ್ಲ. ಚಲೋ, ಬಾಯ್ ಬಾಯ್. ಎದ್ದು ಬಿಡ್ತಾನೆ ಒಂದು ಸ್ವಲ್ಪ ಹೊತ್ತಿಗೆ. ಫ್ರೆಂಡ್ಸ್ ನೋಡಿ, ಮಲಗಿ ಎದ್ದು ಒಂದು ಜಂಪ್ ನಿದ್ದೆ ಆಯ್ತು. ಈಗ ಎದ್ಕೊಂಡು ಕೂತ್ಕೊಂಡು ಆಟ ಆಡೋದು. ಇನ್ನೇನು ಹನ್ನೆರಡು ಗಂಟೆ ತನಕ ನಿದ್ದೆ ಇಲ್ಲೇನು. ಏ ಮಗನೇ ಕೊಡು, ನಮಗೂ ನಿದ್ದೆ ಇಲ್ಲ. ಹಾಂ, ಕನ್ನಡಿನ ಮುಖ ನೋಡ್ಕೊಳ್ಳೋದು ನೋಡಿ, ಬಾಬಾ ಮಿಟುಕ್ತಾನೆ ನಮ್ಮ ತಾಯಿ ಮಗ. ಆ ಬ್ರೆಡ್ ಕೇಳಿಸ್ಕೊಂಡ, ನಂಗೆ ಗೊತ್ತಿತ್ತು ಅವ್ನು ತಿನ್ನಲ್ಲ ಅಂತ. ಸುಮ್ಮನೆ ಬೀಳಿಸ್ತಾನೆ, ಅಲ್ಲಿ ಇಲ್ಲಿ ಎಲ್ಲ ವೇಸ್ಟ್ ಮಾಡ್ತಾನೆ. ತುದಿ ಕೂತಿ ಹೆಂಗೆ ತಿರ್ಗಿ ಕೂತ್ಕ ಬೀಳ್ತೀಯ? ಹಾಂ, ಅಯ್ಯಯ್ಯೋ ಬೀಳ್ತೀವಿ. ಹೆಂಗೆ ಕುರ್ಕ ಹೆಂಗೆ ತಿರುಗು. ಹ್ಞೂ, ಎಷ್ಟು ಗಂಟೆ ಮಲಗಿದ್ದಪ್ಪ? ಒನ್ ಅವರ್ ಮಲಗಿದ್ದೆ ನಾನು, ಒನ್ ಅವರ್ ಮಲಗಿದ್ದಾನೆ ಕರೆಕ್ಟಾಗಿ. ಹ್ಞೂ ಹ್ಞೂ ತಡಿ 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 ತಡಿ, ಬೀಳ್ತಿ, ಇಳಿಸ್ತೀನಿ. ಚಲೋ ಫ್ರೆಂಡ್ಸ್, ಊಟ ಮಾಡಿಸ್ಬೇಕು ಇನ್ನು, ದೊಡ್ಡ ಕೆಲಸ. ಓಕೆ, ಬಾಯ್ ಬಾಯ್ ಅಂತಿದ್ದೀನಿ ನಾನು, ಆ ಕಡೆ ಚಾಟ ಮಾಡ್ತಾಯಿದ್ದಾನೆ. ಫ್ರೆಂಡ್ಸ್, ಇಲ್ಲೊಂದು ಬಟ್ಟೆ ದಾರ ಬಿದ್ದಿದೆ. ಹೋದ ವಾರ ಅವ್ರ ಚಿಕ್ಕಪ್ಪ ಬಂದಾಗ ಈ ದಾರದಲ್ಲಿ ಈ ಥರ ಬಟ್ಟೆ ದಾರದಲ್ಲಿ ಹೆದರ್ಸಿ ಹೋಗಿದ್ರು. ಈಗ ಇವಾಗಲೂ ಅವ್ನ ರಿಯಾಕ್ಷನ್ ನೋಡಿ, ಇನ್ನೂ ಅದು ಕಮ್ಮಿ ಆಗಿಲ್ಲ.
ಎಂತ ಹೋತು ಹೋತು, ಬಂತು ಬಂತು, ನಿನ್ನ ಹತ್ರನೇ ಬಂತು ಬಂತು. ನೋಡಿ, ಇದೇ ಒಂದು ಸಣ್ಣ ಕಪ್ಪು ದಾರ ಓಡುದು ನೋಡಿ, ಹೆದ್ರಿ. ಬಂತು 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 ನಿನ್ನ ಹತ್ರ ಬಂತು ನಿನ್ನ ಹತ್ರ. ಅಲ್ಲೋಡು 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 ಅಲ್ಲೋಡು, ಓಡು ಹೊರ್ತ ಹುಡುಗ. ಯಾವ್ದ್ರದಾರು ಒಂದು ಹೆದರಿಕೆ ಬೇಕು ಲಾಸ್ಟಿಗೆ, ಹಗ್ಗದಿಂದ ಹೆದರ್ಸ್ದಂಗೆ ಆಗಿದೆ ಒಂದು ದಾರದಿಂದ. ಬಂತು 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 ಬಂತು, ಅಲ್ಲೋಡು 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 ಅಲ್ಲೋಡು, ಮೂಲೆ ಸೇರ್ಕೊಳೋದು ಒಂದು. ನೋಡಿದ್ರ ಒಂದು ಸಣ್ಣ ಹಗ್ಗಕ್ಕೆ ಹೆದರ್ತಾನೆ, ಇಷ್ಟಿಷ್ಟು ದೊಡ್ಡ ಜೀವಕ್ಕೆ ಹೆದ್ರಲ್ಲ. ಹಾಂ, ಬರ್ಬೇಕಾ? ಊಟ ಮಾಡ್ತೀಯ ಇಲ್ಲ? ಮಾಮ ಮಾಡ್ತೀಯಲ್ಲ? ಬಂತು ಬಂತು ಬಂತು, ನಿನ್ನ ಹತ್ರನೇ ಬಂತು. ನೋಡು ನೋಡು, ಬಂತು ಬಂತು ಬಂತು, ನಿನ್ನ ಹತ್ರನೇ ಬಂತು. ಎದ್ನೋ ಬಿದ್ನೋ ಅಂತ ಓಡ್ತಾನೆ. <laughs>